Tap. 0 0. Back.
Hi guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಗೈಸ್, ಇಂದಿನ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿರುವಂತಹ ನಮ್ಮ ಬ್ಯಾಂಕ್ ಅಕೌಂಟನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ 200 ಮೇಲೆ ರೀಚ್ ಆಗಿದೆ. ಸೊ ಇದೇ ರೀತಿ ದಯವಿಟ್ಟು ನಮ್ಮನ್ನು ಮುಂದೆ ಕರ್ಕೊಂಡೋಗಿ ಅಂತ ಹೇಳ್ತಾ, ಲೈಕ್ಸೇ ಬರ್ತಾಯಿಲ್ಲಪ್ಪ, ದಯವಿಟ್ಟು ಲೈಕ್ಸ್ ಕೊಡಿ ಇಷ್ಟ ಆಗಿದರೆ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟು ನಮಗೆ ಮುಖ್ಯ ಆಗಿರುತ್ತೆ. ನೀವು ಮಾಡುವಂಥ ಒಂದು ಕಮೆಂಟಿಂದ ನಮಗೆ ಮೋಟಿವೇಟ್ ಎಲ್ಲ ಆಗುತ್ತೆ. ಸೊ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಲೈಕ್ ಮಾಡಿ, ಆಯಿತಾ ಲೈಕು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ WhatsApp ಒಳಗಡೆ ಹೋಗೋಣ.
Home. Home screen page. App screen page 2. Page 3 of 3 not page 3 of page 3 of
so ನೀವು ಇವಾಗ ಅಕೌಂಟನ್ನು ಆ್ಯಡ್ ಮಾಡಿರ್ತೀರ, ಅದು ನಮಗೆ ಸಪೋಸ್ ಬೇಡ ಅಂದಾಗ ಯಾವ ರೀತಿ ರಿಮೂವ್ ಮಾಡೋದು ಅಂತ ನೋಡೋಣ. ಸೊ WhatsApp ಒಳಗಡೆ ಹೋಗ್ತಾ ಇದ್ದೀನಿ.
WhatsApp. Tap to activate.
Okay, open ಆಗಿದೆ. ಇಲ್ಲಿ ನೀವು ಹಿಸ್ಟ್ರಿ ಕೂಡ ನೋಡ್ಕೊಬೋದು, ನೀವು ಯಾರಿಗಾನ ಕಳಿಸಿರುವಂಥ ಹಿಸ್ಟ್ರಿ ಕೂಡ ಅಲ್ಲೇ ನೋಡ್ಬೋದು. ಸೊ ನಾನು ಇವಾಗ ಮೂರು ಆಪ್ಷನ್ ಒಳಗಡೆ ಹೋಗ್ತಾ ಇದ್ದೀನಿ. ಸೆಟೇಟಲ್ಲಿ ಹೇಳಬೇಕು ಅಂದರೆ 3 dots. Okay,
More options. Pop dash up window. Tap. Selected. Settings.
Settings ಒಳಗಡೆ ಹೋಗ್ತಾ ಇದ್ದೀನಿ. ಸಾರಿ,
Settings. Back. WhatsApp.
ಮತ್ತು ಮೂರು ಆಪ್ಷನ್ ಒಳಗಡೆ ಹೋಗ್ತಾ ಇದ್ದೀನಿ.
Ask Meta A. More options.
ಇಲ್ಲಿ Payment ಒಳಗಡೆ ಹೋಗ್ತಾ ಇದ್ದೀನಿ.
Pop dash up. Tap to act. Selected. Payments. WhatsApp. Tap. U. Pavana HL.
ಇಲ್ಲಿ ನೋಡಿ,
UPI ID colon Pavana .9395 at Y-axis. Scan to pay. Button.
scan to pay,
Unlabeled. Button. U. Send payment.
send payment,
Scan any UPI QR. Chat with businesses.
chat with business.
Government of Andhra Pradesh. Maha Mumbai. Nagpur Metro. See all. History. Out of list.
ಇಲ್ಲಿ ಹಿಸ್ಟ್ರಿ ನೋಡ್ಬೋದು ನೀವು ಯಾರಿಗಾನ ಕಳಿಸಿದರೆ.
Payment logo. Image.
ನಾನು ಯಾರಿಗೂ ಕಳಿಸಿಲ್ಲ, ಹಂಗಾಗಿ ಅಲ್ಲಿ ತೋರಿಸ್ತಾ ಇಲ್ಲ history.
No payment history.
No payment history, payment method
Payment methods. WhatsApp doesn't store your full bank account number, debit card or UPI PIN info. Learn more.
ಈ ಥರ ಹೇಳುತ್ತೆ. ಅದ್ರ ಕೆಳಗಡೆ
Learn more. Bank icon. Federal Bank 2 bullet. 6859 via UPI. Savings to.
ನೋಡಿ ನಾನು ಫೆಡರಲ್ ಬ್ಯಾಂಕ್ ಅಂತ ತೋರಿಸ್ತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
Learn more. Bank icon. Federal Bank 2 bullet. 6859 via UPI. Savings default.
ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
WhatsApp. Tap to activate. Bank account details.
ಇಲ್ಲಿ 3 ಡಾಟ್ಸ್ ಬರುತ್ತೆ, ಆ 3 ಡಾಟ್ಸ್ ಒಳಗಡೆ ಹೋಗೋಣ.
ತ್ರೀ ಡಾಟ್ಸ್ ಒಳಗಡೆ ಹೋಗೋಣ.
More options. But pop dash up window. Tap to activate.
ಇಲ್ಲಿ ನೋಡಿ, ರಿಮೂವ್ ಅಂತ ಸಿಗುತ್ತೆ.
Edge panels. Remove payment method. Enlist.
Remove Payment method ಅಂತ ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Remove payment method.
ಮತ್ತೊಂದು ಸತಿ ಬರುತ್ತೆ ನೋಡಿ.
Cancel.
Cancel.
Button. Remove.
Remove.
Button. Tap to activate.
Remove ಕೊಡೋಣ.
WhatsApp. Tap to activate.
Okay.
Tap to activate. Edge panels. Back.
ನೋಡಿ, ಇವಾಗ Remove ಆಗಿದೆ.
WhatsApp. Tap to activate. WhatsApp doesn't store your. Learn more. Add payment method.
ನೋಡಿ, ಮತ್ತೆ add payment Method ಅಂತ ಬರುತ್ತೆ.
Tap to activate.
ಸೊ ಗೈಸ್, ಈಗ ರಿಮೂವ್ ಆಗಿದೆ ನಮ್ಮ ಅಕೌಂಟು. ಸೊ ಗೈಸ್, ಇದಿಷ್ಟೇ ಈ ವಿಡಿಯೋ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 203ಗೆ ರೀಚ್ ಮಾಡಿಸಿದ್ದೀರಾ, ಹೀಗೆ ಇನ್ನೂ ರೀಚ್ ಮಾಡಿಸಿ ಅಂತ ಹೇಳ್ತಾ, ನಿಮ್ಮ ಎಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Love you to all.